Hi hello friends, welcome back to my channel. ನಾನು ನಿಮ್ಮ Ashwini shreenath. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಇವತ್ತಿನ ವಿಡಿಯೋ ಅಂತಂದರೆ, ಎಲ್ಲ ಕಡೆ ನ್ಯೂಸ್ ಹರಿದಾಡ್ತಾ ಇದೆ, ಪಿಂಚಣಿಯನ್ನು ರದ್ದು ಮಾಡ್ತಾರೆ ಅಂತ ಹೇಳಿಬಿಟ್ಟು. ಸೊ ಈ ಒಂದು ವಿಷಯ ಕೇಳ್ದಲ್ಲಿಂದ ಯಾರ್ಯಾರೆಲ್ಲ ಪಿಂಚಣಿ ಹಣವನ್ನು ಸ್ವೀಕರಿಸ್ತಾ ಇರ್ತೀರಾ, ಲೈಕ್ ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ, ವಿಧವಾ ವೇತನ, ಈ ರೀತಿಯ ಒಂದು ಪಿಂಚಣಿ ಹಣವನ್ನು ಯಾರೆಲ್ಲ ಪಡ್ಕೋತಾ ಇರ್ತೀರೋ, ಸೊ ಅವ್ರಿಗೆಲ್ಲ ಭಯ ಆಗಿರುತ್ತೆ, ಏನು ನಮಗಿನ್ಮೇಲೆ ಪಿಂಚಣಿ ಹಣ ಬರಲ್ವಾ, ಸೊ ರದ್ದಾಗ್ಬಿಡತ್ತಾ, ಸೊ ಅದನ್ನೇ ನಂಬ್ಕೊಂಡಿದ್ದೀವಿ ನಾವು ಅನ್ನುವಂಥ ಹಲವಾರು ಕುಟುಂಬಗಳಿದ್ದಾವೆ. ಸೊ ಅವರೆಲ್ಲ ಯೋಚನೆ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಹೌದು, ಪಿಂಚಣಿ ಹಣ ರದ್ದು ಮಾಡ್ತಾರೆ, ಬಟ್ ಯಾರಿಗೆ ಅಂತ ಹೇಳಿ ತಿಳ್ಕೊಬೇಕು. ಯಾರಿಗೆಲ್ಲ ಪಿಂಚಣಿ ಹಣವನ್ನು ಪಡೆಯೋದಕ್ಕೆ ಅರ್ಹತೆ ಇದೆ ಅಂಥವರಿಗೆ ಪಿಂಚಣಿ ಹಣ ದೊರಕಬೇಕು. ಅನರ್ಹರು ಅಂತ ಕರೀತಾರೆ, ಅಂದರೆ ಪಿಂಚಣಿಯನ್ನು ಪಡ್ಕೊಳ್ಳೋಕ್ಕೆ ಅರ್ಹತೆ ಇಲ್ಲದಿರುವವ್ರನ್ನ ಹುಡುಕಿ ಅಂಥವರ ಪಿಂಚಣಿಯ ಕಾರ್ಡನ್ನು ರದ್ದು ಮಾಡ್ತಾ ಇದ್ದಾರೆ. ಹಾಗಾದರೆ ಅರ್ಹತೆ ಏನಿರುತ್ತೆ, ಅನರ್ಹರು ಅಂದರೆ ಯಾರು, ಇದನ್ನೆಲ್ಲ ತಿಳ್ಕೊಳ್ಳೋಣ. ಮೊದಲಿಗೆ ನಾವು ವೃದ್ಧಾಪ್ಯ ವೇತನದ ಬಗ್ಗೆ ಮಾತಾಡೋಣ. ಸೊ ವೃದ್ಧಾಪ್ಯ ವೇತನಕ್ಕೆ ಏನೆಲ್ಲ ಅರ್ಹತೆಗಳಿರಬೇಕು ಅಂತಂದರೆ, ಮೊದಲನೇದಾಗಿ ಅರವತ್ತು ವರ್ಷ ಮೇಲ್ಪಟ್ಟವರಾಗಿರಬೇಕು. ಎರಡನೇದು ಬಿ ಪಿ ಎಲ್ ಕಾರ್ಡ್ದಾರರಾಗಿರಬೇಕು ಅವರು. ಮೂರನೇದು ವಾರ್ಷಿಕ ಆದಾಯ ಮಿತಿಯಲ್ಲಿರಬೇಕು, ಯಾವುದೇ ರೀತಿಯ ಟ್ಯಾಕ್ಸನ್ನು ಅವರು ಪೇ ಮಾಡ್ತಾ ಇರಬಾರ್ದು. ಸೊ ಬೇರೆ ಯಾವುದೇ ಒಂದು ಪಿಂಚಣಿಯನ್ನು ಅವರು ಪಡೀತಾ ಇರಬಾರ್ದು, ಅಂದರೆ ಎರಡೆರಡು ರೀತಿಯ ಪಿಂಚಣಿಯನ್ನು ಪಡಿತಾ ಇರಬಾರ್ದು. ಕೊನೆಯದಾಗಿ ಅವರು ನಮ್ಮ ದೇಶದಲ್ಲೇ ವಾಸವಾಗಿರಬೇಕು. ಇಂಥವರು ವೃದ್ಧಾಪ್ಯ ವೇತನವನ್ನು ಪಡ್ಕೊಳ್ಳೋಕ್ಕೆ ಅರ್ಹರಾಗಿರ್ತಾರೆ. ಹಾಗಾದರೆ ವೃದ್ಧಾಪ್ಯ ವೇತನವನ್ನು ಪಡ್ಕೊಳ್ಳೋದಕ್ಕೆ ಅರ್ಹತೆ ಇಲ್ಲದೆ ಇರೋರು ಯಾರಪ್ಪ, ಯಾರ್ಯಾರ ಪಿಂಚಣಿಯನ್ನು ರದ್ದು ಮಾಡ್ತಾರಪ್ಪ ಅಂತಂದರೆ, ಯಾರ್ಯಾರು ಎರಡೆರಡು ಪಿಂಚಣಿಯನ್ನು ಪಡಿತಾ ಇರ್ತಾರೆ ಅಂಥವರ ಕಾರ್ಡು ರದ್ದಾಗತ್ತೆ. ಹಾಗೆ ಈ ಒಂದು ವೇದ ವೃದ್ಧಾಪ್ಯ ವೇತನವನ್ನು ಪಡ್ಕೊಳ್ಳೋದಕ್ಕೆ ಬಿ ಪಿ ಎಲ್ ಕಾರ್ಡ್ದಾರರಾಗಿರಬೇಕು ಅಂತ ಹೇಳಿದೆ ಅಲ್ವಾ. ಸೊ ಎ ಪಿ ಎಲ್ ಕಾರ್ಡ್ದಾರರು ಕೂಡ ಅಪ್ಲಿಕೇಶನ್ನ ಹಾಕಿರ್ತಾರೆ, ಬೈ ಚಾನ್ಸ್ ಅವರಿಗೆ ಕೂಡ ಪಿಂಚಣಿ ಬರ್ತಾ ಇರುತ್ತೆ. ಅಂಥವ್ರನ್ನ ಈಗ ಪರಿಷ್ಕರಣೆ ಮಾಡ್ತಾ ಇದ್ದಾರೆ. ಯಾರೆಲ್ಲ ಎ ಪಿ ಎಲ್ ಕಾರ್ಡ್ದಾರರಾಗಿರ್ತಾರೋ ಅವ್ರದ್ದು ಪಿಂಚಣಿ ಕೂಡ ರದ್ದಾಗ್ತಾ ಇದೆ. ಮೂರನೇದಾಗಿ ಯಾರು ಅರವತ್ತು ವರ್ಷ ಮೇಲ್ಪಟ್ಟು ವೃದ್ಧಾಪ್ಯ ವೇತನವನ್ನು ಪಡ್ಕೊಳ್ತಾ ಇರ್ತಾರೆ ಅವರು ಮರಣ ಹೊಂದಿರ್ತಾರೆ. ಸೊ ಅವರು ಮರಣ ಹೊಂದಿದ್ರೂ ಕೂಡ ಅವರ ಕುಟುಂಬಸ್ಥರು ಆ ಸರ್ಕಾರಕ್ಕೆ ಮರಣ ಪ್ರಮಾಣ ಪತ್ರವನ್ನು ಕೊಡದೆ ಅವರ ಹೆಸರಲ್ಲಿ ಇನ್ನೂ ವೃದ್ಧಾಪ್ಯ ವೇತನವನ್ನು ಯಾರೆಲ್ಲ ಪಡ್ಕೊಳ್ತಾ ಇರ್ತಾರೆ, ಸೊ ಅಂಥವರ ಪಿಂಚಣಿ ಕೂಡ ರದ್ದಾಗತ್ತೆ. ಹಾಗೆ ವರ್ಷಕ್ಕೊಮ್ಮೆ ಲೈಫ್ ಸರ್ಟಿಫಿಕೇಟ್ ಅಂದರೆ ಜೀವಂತ ಪ್ರಮಾಣ ಪತ್ರವನ್ನು ನಾವು ಕೊಡ್ತಾ ಇರಬೇಕು. ಸೊ ಯಾರೆಲ್ಲ ಕೊಡಲ್ಲ ಅವ್ರದ್ದು ಪಿಂಚಣಿ ಕೂಡ ಟೆಂಪ್ರವರಿ ರದ್ದು ಮಾಡ್ತಾರೆ. ನೀವೇನಾದರೂ ಮತ್ತೆ ಹೋಗಿ ಲೈಫ್ ಸರ್ಟಿಫಿಕೇಟ್ನ ಕೊಟ್ಟರೆ ಅದು ಮತ್ತೆ ಕಂಟಿನ್ಯೂ ಆಗುತ್ತೆ. ಸೊ ಇದಿಷ್ಟು ವೃದ್ಧಾಪ್ಯ ವೇತನ ವೇತನದ ಅರ್ಹತೆಗಳು ಮತ್ತು ಅನರ್ಹತೆಗಳು. ಸೊ ಇಷ್ಟೆಲ್ಲ ಯಾರು ಮಾಡ್ತಿರ್ತೀರೋ ಇಂಥವರ ಪಿಂಚಣಿ ರದ್ದಾಗತ್ತೆ.
ಇನ್ನು ವಿಧವಾ ವೇತನ ಅಂದರೆ ವಿಧವೆಯರ ಪಿಂಚಣಿ ಅಂತ ಹೇಳಿ ಬಂದರೆ, ಸೊ ಇವ್ರಿಗೆ ಏನೇನು ಅರ್ಹತೆ ಇರಬೇಕು ವಿಧವಾ ವೇತನವನ್ನು ಪಡೆಯೋದಕ್ಕೆ ಅಂತಂದರೆ, ಮೊದಲನೇದಾಗಿ ಪತಿ ಮರಣ ಹೊಂದಿರಬೇಕು. ಎರಡನೇದಾಗಿ ಆರ್ಥಿಕವಾಗಿ ಅವರು ಅಶಕ್ತರಾಗಿರಬೇಕು, ಅಂದರೆ ಅವರ ವಾರ್ಷಿಕ ಆದಾಯ ಮಿತಿಗಿಂತ ಕಡಿಮೆ ಇರಬೇಕು. ಸೊ ಮೂರನೇದಾಗಿ ಅವರು ಯಾವುದೇ ರೀತಿಯ ಮರು ಮದುವೆಯನ್ನು ಆಗಿರಬಾರ್ದು. ಇಂಥವರಿಗೆ ವಿಧವಾ ವೇತನ ಬರ್ತಾ ಇರತ್ತೆ, ಅಂದರೆ ವಿಧವಾ ಪಿಂಚಣಿ ಬರ್ತಾ ಇರತ್ತೆ. ಸೊ ಇದರಲ್ಲಿ ಅರ್ಹತೆ ಇಲ್ಲದೆ ಇರೋರು ಅಂದರೆ ಯಾರ್ಯಾರ ಕಾರ್ಡು ರದ್ದಾಗತ್ತಪ್ಪ ಅಂತ ಹೇಳಿದರೆ, ಪತಿ ಮರಣ ಹೊಂದಿದ ನಂತರ ಯಾರೆಲ್ಲ ಮರು ಮದುವೆ ಆಗಿರ್ತಾರೆ ನೋಡಿ, ಅಂಥವರು ಸರ್ಕಾರಕ್ಕೆ ದಾಖಲೆಯನ್ನು ಕೊಡ್ದೇನೆ ವಿಧವಾ ವೇತನವನ್ನು ಪಡಿತಾ ಇರ್ತಾರೆ. ಸೊ ಅಂಥವರ ಪಿಂಚಣಿಯನ್ನು ರದ್ದು ಮಾಡ್ತಾರೆ. ಹಾಗೆ ಯಾರು ಆರ್ಥಿಕವಾಗಿ ಬಲವಾಗಿರ್ತಾರೆ, ಯಾರು ಟ್ಯಾಕ್ಸ್ನ ಪೇ ಮಾಡ್ತಿರ್ತಾರೆ ಅಂಥವರ ವಿಧವಾ ವೇತನವನ್ನು ಕೂಡ ಸರ್ಕಾರ ರದ್ದು ಮಾಡತ್ತೆ. ಸೊ ಇದಿಷ್ಟು ವಿಧವಾ ವೇತನವನ್ನು ಪಡಿತಾ ಇರುವಂಥವರ ಪಿಂಚಣಿ ರದ್ದಾಗೋದಕ್ಕೆ ಕಾರಣ. ಯಾರೆಲ್ಲ ಕರೆಕ್ಟಾಗಿ ದಾಖಲೆಯನ್ನು ಕೊಟ್ಟಿರ್ತಾರೆ ಅಂದರೆ ಪತಿ ಮರಣ ಹೊಂದಿರ್ತಾರೆ, ಇನ್ನೊಂದು ಮದುವೆ ಆಗಿರಲ್ಲ, ಅವರು ಆರ್ಥಿಕವಾಗಿ ಅಶಕ್ತರಾಗಿರ್ತಾರೆ, ಅಂಥವರ ಪಿಂಚಣಿ ಕಡ್ಡಾಯವಾಗಿ ಬರುತ್ತೆ. ಇನ್ನು ಅಂಗವಿಕಲ ಪಿಂಚಣಿ ಇದನ್ನು ಪಡೆಯೋದಕ್ಕೆ ಅರ್ಹತೆ ಏನು ಬೇಕು ಅಂತಂದರೆ ನಲವತ್ತು ಪರ್ಸೆಂಟ್ಗಿಂತ ಹೆಚ್ಚು ಅಂಗವಿಕಲತೆ ಇರಬೇಕು. ಅದು ಮಾನಸಿಕವಾಗಿರಲಿ ಅಥವಾ ಶಾರೀರಿಕವಾಗಿರಲಿ. ಸೊ ನಲವತ್ತು ಪರ್ಸೆಂಟ್ಗಿಂತ ಹೆಂಚ್ ಹೆಚ್ಚು ಅಂಗವಿಕಲತೆ ಇದೆ ಅಂತ ಹೇಳಿ ಡಾಕ್ಟರ್ ಸರ್ಟಿಫಿಕೇಟ್ನ ಕೊಟ್ಟರೆ ಮತ್ತು ಕುಟುಂಬದ ಆದಾಯ ಮಿತಿ ಒಳಗಡೆ ಇದ್ದರೆ ಅಂಗವಿಕಲತೆಯ ಪಿಂಚಣಿ ಒಂದು ಬರ್ತಾ ಇರತ್ತೆ. ಸೊ ಇದನ್ನು ಹೇಗೆ ರದ್ದು ಮಾಡ್ತಾರಪ್ಪ ಅಂತಂದರೆ, ಒಂದು ಹತ್ತು ಪರ್ಸೆಂಟಷ್ಟು ಅಂಗವಿಕಲತೆ ಇರುತ್ತೆ, ನನಗೆ ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚು ಅಂಗವಿಕಲತೆ ಇದೆ ಅಂಥೇಳಿ ಸುಳ್ಳು ಡಾಕ್ಟರ್ ಸರ್ಟಿಫಿಕೇಟ್ನ ಕೊಟ್ಟಿದ್ದರೆ ಸೊ ಅಂಥದ್ದೊಂದು ಪರಿಷ್ಕರಣೆ ನಡೆದು ಅದನ್ನು ಕೂಡ ರದ್ದು ಮಾಡ್ತೀವಿ ಅಂತ ಹೇಳಿ ಇಲ್ಲಿ ಸರ್ಕಾರ ತಿಳಿಸಿದೆ. ಹಾಗಾದರೆ ನಾವು ಅನರ್ಹರು, ನಮಗೆ ಅರ್ಹತೆ ಇಲ್ಲ ಅನ್ನುವಂಥದ್ದು ಸರ್ಕಾರಕ್ಕೆ ಹೇಗೆ ಗೊತ್ತಾಗುತ್ತೆ ಅನ್ನುವಂಥ ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಈಗ ಮೂಡ್ಬೋದು. ಸೊ ಇವಾಗ ತುಂಬ ಅಪ್ಡೇಟ್ ಆಗಿದೆ ಜಗತ್ತು. ಸೊ ಹೇಗೆ ಕಂಡುಹಿಡಿತಾರಪ್ಪ ಅಂತಂದರೆ ಆಧಾರ್ ಕಾರ್ಡ್ನ ಸಂಖ್ಯೆ, ಪಾನ್ ಕಾರ್ಡ್ ಲಿಂಕ್ ಮೂಲಕ ಅಥವಾ ಬ್ಯಾಂಕ್ ಖಾತೆಗಳ ಮೂಲಕ ಹುಡುಕ್ತಾರೆ ನಮ್ಮ ಡೀಟೇಲ್ಸ್ನ. ಸೊ ಅದರಲ್ಲಿ ನಮಗೆ ನಾವು ಯಾವುದ್ರಲ್ಲಾರು ಒಂದರಲ್ಲಿ ನಮ್ಮ ಡೀಟೇಲ್ಸ್ನ ನಾವು ಕೊಟ್ಟೇ ಇರ್ತೀವಿ, ಸಂಪೂರ್ಣ ಡೀಟೇಲ್ಸ್ನ ಕೊಟ್ಟೇ ಇರ್ತೀವಿ. ಸೊ ಅದನ್ನು ಸರ್ಚ್ ಮಾಡಿ ಅದರಲ್ಲಿ ಅವರು ನಮ್ಮ ಬಗ್ಗೆ ಮಾಹಿತಿಯನ್ನು ಕಲೆಕ್ಟ್ ಮಾಡಿಕೊಂಡು ಅರ್ಹತೆ ಇರೋರು ಯಾರು, ಅರ್ಹತೆ ಇಲ್ಲದೇ ಇರೋರು ಯಾರು ಅಂತ ಹೇಳಿ ಕಂಡುಹಿಡಿತಾರೆ. ಹಾಗೆ ಪ್ರತಿ ವರ್ಷ ಜೀವಂತ ಪ್ರಮಾಣ ಪತ್ರವನ್ನು ನೀಡ್ ನೀಡಬೇಕು. ಪ್ರತಿ ವರ್ಷಕ್ಕೆ ವರ್ಷಕ್ಕೊಂದು ಸಾರಿ ಜೀವಂತ ಪ್ರಮಾಣ ಪತ್ರವನ್ನು ನೀಡಬೇಕು. ಯಾರೆಲ್ಲ ನೀಡಲೋ ಸೊ ಅವರ ಒಂದು ಪಿಂಚಣಿಯನ್ನು ಕೂಡ ರದ್ದು ಮಾಡ್ತಾರೆ. ಹಾಗೆ ಸ್ಥಳೀಯ ತಹಶೀಲ್ದಾರರು ಅಥವಾ ಗ್ರಾಮ ಪಂಚಾಯಿತಿಯವರು ಪರಿಶೀಲನೆ ನಡೆಸಬಹುದು. ಇಲ್ಲ ಅಂತಂದರೆ ಸಾರ್ವಜನಿಕರು, ನಮ್ಮ ಅಕ್ಕಪಕ್ಕದವರು ದೂರು ಕೊಟ್ಟರೆ ಅದನ್ನು ಪರಿಶೀಲನೆ ಮಾಡಿ ಅದು ನಿಜ ಅಂತ ಗೊತ್ತಾದರೆ ಅಂಥವರ ಪಿಂಚಣಿಯನ್ನು ರದ್ದು ಮಾಡ್ತಾರೆ. ನಮಗೆ ಅರ್ಹತೆ ಇರುತ್ತೆ, ಆದರೂ ಕೂಡ ನಮ್ಮ ಪಿಂಚಣಿ ರದ್ದಾಗತ್ತೆ. ಸೊ ರದ್ದಾಗದೇ ಇದ್ದಂಗೆ ನಾವು ಹೇಗೆ ನೋಡ್ಕೋಬೇಕಪ್ಪ ಅಂತಂದರೆ, ವರ್ಷಕ್ಕೊಮ್ಮೆ ಮಿಸ್ ಮಾಡದೇ ಇದ್ದಂಗೆ ಜೀವಂತ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕು. ಹಾಗೆ ಆಧಾರ್ ಕಾರ್ಡು, ಬ್ಯಾಂಕ್ ಖಾತೆ ಮತ್ತು ನಮ್ಮ ಪಾನ್ ಕಾರ್ಡನ್ನ ಫೋನ್ ನಂಬರ್ನ ನಾವು ಯಾವಾಗಲೂ ಅಪ್ಡೇಟ್ ಮಾಡಿಸ್ತಾ ಇರಬೇಕು. ಹಾಗೆ ಮರಣ ಹೊಂದಿದರೆ ಅಥವಾ ಸ್ಥಳವನ್ನು ಬದಲಾವಣೆ ಮಾಡಿದ್ರೆ ಅಥವಾ ಮರು ಮದುವೆ ಆದರೆ ನಾವು ಸರ್ಕಾರಕ್ಕೆ ಇನ್ಫಾರ್ಮೇಷನ್ನ ಕೊಡಬೇಕು.
ಸೊ ಗೊತ್ತಾಯ್ತಲ್ಲ ಗೈಸ್ ನಿಮಗೆಲ್ಲ ಇವಾಗ ಯಾರ ಪಿಂಚಣಿ ರದ್ದಾಗತ್ತೆ.
ಯಾರ ಪಿಂಚಣಿ ರದ್ದಾಗಲ್ಲ, ಪಿಂಚಣಿನ ಪಡೆಯೋದಕ್ಕೆ ಏನೆಲ್ಲ ಅರ್ಹತೆಗಳು ಇರಬೇಕು, ಯಾರು ಪಿಂಚಣಿಗೆ ಅನರ್ಹರು ಅಂತ ಗೊತ್ತಾಯ್ತಲ್ಲ. ಯಾರೆಲ್ಲ ಅನರ್ಹರಿದ್ದೀರಾ ಅವರ ಪಿಂಚಣಿ ಕಡ್ಡಾಯವಾಗಿ ರದ್ದಾಗತ್ತೆ. ಸೊ ಇದಿಷ್ಟು ಪಿಂಚಣಿಯ ಬಗ್ಗೆ ಮಾಹಿತಿ ಆಗಿತ್ತು. ಇವತ್ತಿನ ಮಾಹಿತಿ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿತ್ತು ಅಂತ ಅನಿಸಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.